ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ನಡ್ರಿಲೇ ಫಕೀರಪ್ಪ ಬರ್ಲೆ. ನಮಗ್ ಬೆಟ್ ಹಾ
ನೋಡ್ರಿ, ತಮ್ಮ ಆಸ್ತಿ ಕೊಡ್ಲಿಕ್ಕಂದ್ರ ನಾ ಕಡ್ದೆ ಬಿಡವ್ ನೋಡ್ರಿ.
ನಡಿಯಲೇ, ಅವನ್ ಬಾಳ ಕಿಸಿಲಾಕತ್ತನವ, ನಮಗ ಆಸ್ತಿನೇ ಕೊಡಕ್ ವಲ್ಲ ಅನ್ನಕತ್ತಾನ.
ಹ್ಞೂ ರೀ.
ಏಕ್ ನಂಬರ್ ತಾನೇ ಇಟ್ಕೊಂಡ ನಮಗ. ಏ ಫಕೀರಪ್ಪ, ಬೆಟ್ಟಪ್ಪನ ಬಿಟ್ಟು ಬರೋ ಮಾತೇ ಆಗಬಾರ್ದು ಇವತ್ತ.
ಹಾ ರೀ.
ಇವತ್ತ ಆಸ್ತಿ ಕಸ್ಕೊಂಡ್ ಹೋಗಿದ್ದಾರ ಆಗ್ಬೇಕು, ಇಲ್ಲ ಬೆಟ್ಟಪ್ಪನ ಜೀವ ತೆಗೆದಿದ್ದರ ಆಗಿರ್ಬೇಕು.
ಅವನು ಪುಂಡಿ ಸುಡಂಗ್ ಹೊಡಿತೀನ್ರಿ ಅವನಿಗೆ.
ನಡ್ರಿಲೇ, ಆ ಮಗ ನಮಗ ಅಂಜಿಸ್ಲಾಕತ್ತಾನ. ಒಂದ್ ಆಳ್ ಇಟ್ಕೊಂಡು ಅಂಜಿಸ್ಲಾಕತ್ತಾನ ಅಂದ್ರ ಆ ಮಗನ ಬಿಟ್ಟು ಮಕ್ಳು ಯಾಬಾರ್ದು.
ಹ್ಞೂ ರೀ.
ನಡ್ರಿಲೇ, ನಮಗ್ ಯಾಕೆ ಆಸ್ತಿ ಕೊಡಮ್ಮ, ನಮ್ಗೆ ಯಾಕೆ ಆಸ್ತಿ ಕೊಡಮ್ಮ ಅಂತ ಕಿಸಿಲಾಕತ್ತಾನ. ಬರ್ರಿಲೆ.
ಹೌದ್ರಿ ಗೌಡ್ರ, ನಡ್ರಿ. ಗೌಡ, ಇವತ್ತು ಯಾಕ ಅಲ್ಲಲ್ಲ ಕಲ್ಲಲ್ಲ ಹಂಗ ಕಾಣಕತ್ತೈತಿ? ಯಾಕ ಇವತ್ತು ನನಗ ಎಡಗಣ್ಣ ಬಾ ಹಾರ್ಸಕತ್ತದ?
ಹೌದಾಲೆ ಹುಡುಗ, ನನ್ನ ಬತ್ಯಾಕ ಸೀನೆ ಇಲ್ಲ ತಗೋಲೆ ಹುಡುಗ.
ಹೌದ್ರಿ? ಹೌದು.
ಈ ಬೆಟ್ಟಪ್ಪನ ಹತ್ತಿರ ಅಲ್ಲೋಲ ಕಲ್ಲೋಲ ಅನ್ನುವ ಮಾತೇ ಇಲ್ಲ. ಬೆಟ್ಟಪ್ಪ.
ಯಾಕ್ರಿ ಗೌಡ್ರಿ ಟ್ಯಾಕ್ಸ್ ಸಿಟಿಗಿರಿ? ಗೌಡ, ಯಾವ್ದೋ ದೊಡ್ಡ ಗುಂಪೆ ಬರತ್ತದ ನೋಡ್ರಿ, ಎದ್ರ ಬರಕತ್ತ ನೋಡ ನೋಡ್ರಿ.
ಯಾರಲ್ಲಿ ಯಾರು ಬರಾಕತ್ತಾರ?
ಯಾರು ಕಣ್ಣಾಗ ಒಟ್ಟ ನನಗತ್ತ ಕಣ್ಣಿಗ್ರಿ, ಯಾಕ ಸ್ವಲ್ಪ ಮಂದಿ ಮಂದಿ ಆಗತ್ತ ರೀ. ಸನ್ಯಾಕ ಬರ್ನ ಹೇಳ್ತೀನಿ ನಿಮಗೆ ರೀ.
ಹಾ ಆಯ್ತು ಆಯ್ತು, ಹೇಳು ಹೇಳು, ಯಾರು ಬರಾಕತ್ತಾರ?
ಹೇಳಮ್ರಿ?
ಹಾ ಹಾ ನೋಡಿ ಬಾ.
ಆಯ್ತು ತಡಿ, ನೋಡಿ ಬರ್ಲ ಹಾಗೆ. ಆಯ್ತು ತಡಿ, ಹೋಗಿ ಬರ್ತೇನೆ ರೀ.
ಹಾ
ಈ ಕಡೆ ಹಣಿಕಾಕಿ ನೋಡ್ತೀನಿ ಸ್ವಲ್ಪ ರೀ, ಗಿಡ ಕಂಟಿ ಅದಾವ.
ಹಾ
ಹಿಂಗೆ ಸಂಧ್ಯಾಗಾಶ್ ನೋಡ್ಕೆ ಬಂದು ಹೇಳ್ತೀನಿ ರೀ.
ಆಯ್ತು ಆಯ್ತು, ಹೋಗಿ ಬರ್ಲಿ ಹುಡುಗ.
ಹಾಂ
ಈ ಬೆಟ್ಟಪ್ಪನ ಆಸ್ಥಾನಕ್ಕೆ ಯಾರು ಬರ್ತಾರೆ ನೋಡ್ತೀನಿ. ನನ್ನ ಅಪ್ಪಣೆ ಇಲ್ಲದೆ ಯಾವ ನಾಯಿ ನರಿ ಬರುವಂತಿಲ್ಲ.
ಗೌಡ್ರ, ನಿಮ್ಮ ತಮ್ಮ ಕಟ್ಟಪ್ಪ ಬರಕತ್ತನ್ರಿ.
ಬರ್ಲಿ ಬರ್ಲಿ ಅವ.
ಹೌದ್ರಿ, ಬಂದ್ ನೋಡ್ರಿ, ಇಲ್ಲೇ ಹೊಂಟಾನ್ರಿ ಗಾಡಿ, ಬಂದ್ರಿ.
ಹಾ ಬರ್ಲಿ ಬರ್ಲಿ, ಆ ಮಗ ಆಸ್ತಿ ಸಲಂದೆ ಬರ್ತಿರ್ಬೇಕು. ಬರ್ಲಿ ತಗೋ.
ಹೌದ್ರಿ, ಬರ್ಲತ್ತ ನೋಡ್ರಿ.
ಹಾ ಬರ್ಲಿ ಬರ್ಲಿ ಅವ.
ಹಾಂ, ಬಂದು ಜಗಳ ಪಗಳ ಮಾಡ್ತಾನೇನ್ರಿ
ನೋಡಮ್ಮ, ಜಗಳ ಮಾಡ್ತಿರ್ಬೇಕು ನೋಡಮ್ಮ ಅದರಿಂದ.
ಗೌಡ? ಅವ್ರ ಜೇರ್ ಕತೆ ಬಂದ್ರ ತುಕೋ, ನನಗೆ ಒಬ್ಬನೇ ಕೈ ಹಚ್ಚನಾರ ಆ ಮಕ್ಳಿಗೆ ಯಾರಿಗೂ ಬಿಡಂಗಿಲ್ಲ.
ಹ್ಮ್
ನಾಯಿ ಹೊಡೆದಂಗ ಹೊಡ್ಯಾವನ.
ಏ ಹಂಗ ಮಾಡಬೇಡ್ಲಿ ಅವ ನಮ್ಮ ತಮ್ಮದನ.
ಏ ತಮ್ಮಿದ್ರ ನಾನು ಹೊಡೆದಾಗ ನ್ಯಾಯ ಮಾಡಲಿ.
ಏ ಅವ ನಮ್ಮ ತಮ್ಮದನ ಅಲ್ಲಿ ಹಂಗ ಮಾಡಬೇಡ.
ನನಗೆ ಒಬ್ಬನೇ ಕೈ ಹಚ್ಚನ ಬಿಡಾವಲ್ಲ ಸ್ವಚ್ಛ. ನಾಯಿ ಹೊಡೆದಂಗ ಹೊಡ್ಯಾಂಗ ಬಡಿಗ ಹೆಂಗದ ಎದಕ್ಕೆ ಕೂತೀನಿ ಗೊತ್ತಾನು? ಹೊಡೆದ್ರೆ ಹೆಂಗ ಈ ಹೊಲ ದಾರಿಸ್ ಕೊಡವಲ್ಲ ಸ್ವಚ್ಛ.
ಏ ಬ್ಯಾಡ, ಹಂಗ ಮಾಡಬೇಡ.
ನೀ ಮುಂದ ಏನಾರ ಮಾಡ್ಕೋ, ಸುಮ್ಮ ನಿನ್ನ ಮಾರಿ ನೋಡಿ ಸುಮ್ಮ ಕೂತ್ರ ಕುಂದಿರ್ತೀನಿ, ಇಲ್ಲಿ ಕಂದ್ರ ಕೈ ಹಚ್ಚೋ ನೀನ ಇದಂತ್ರ ಫಿಕ್ಸ.
ಏ ಬೇಡ ಬೇಡ, ಹಂಗ ದುಡುಕ್ ಬೇಡ.
ಏ ಬಿಡವಲ್ಲ.
ಏ ದುಡುಕ್ ಬೇಡ, ಏ ದುಡುಕ್ ಬೇಡ.
ಬಂದ್ರು ಇಲ್ಲೇ ಬಂದ್ರು, ಬಂದ್ರು ಇಲ್ಲೇ ಬಂದ್ರು.
ನಿನ್ನ ತಕ ಬಂದ್ರ ಹೊಟ್ಟೆ ಬಿಡಬೇಡ.
ಎಷ್ಟು ಅಪ್ಪನೆ ಕೊಟ್ಟಿಲ್ಲ ಅಂದ್ರೆ ಬಿಡಲ್ರಿ.
ಹಾ ಆಯ್ತಾಯ್ತು.
ನನಗೆ ಒಬ್ಬನೇ ಬಂದು ಕೈ ಹಚ್ಚನಲ್ಲ, ಯಾವ ಮಗನಿಗೆ ಬಿಡಾವಲ್ಲ. ಅವ್ ಬೆಕ್ಕನ ಇರ್ಲಕ್ಕ, ಗುಂಡನ ಇರ್ಲಕ್ಕ, ಬೆಕ್ಕನ ಇರ್ಲಕ್ಕ ಬಿಡಾವಲ್ಲ ಸ್ವಚ್ಛ.
ಏ ಬೆಟ್ಟಪ್ಪ, ಎಲ್ಲದಿ ನಿನ್ನ ಪುಂಡಿ ಸುಡಂಗ್ ಹೊಡಿತೀನಿ ಸದ್ ಬಂದು.
ಬಾರ್ಲೆ, ಆನಿ ಅಂತದೊಂದು ಕೊತ್ತಲೆಯಾಗಿ ಇಟ್ಕೊಂಡ ಮೊದಲ ಕಪಲಿನೇ ಬಿಡಂಬೇಡ್ರಲೆ, ಆಮೇಲೆ ಬೆಟ್ಟಪ್ಪನ ಜುಟ್ಲ ತೆಗೆದು ಬರಮ್ಮು.
ಅದು ಎಲ್ಲಾರು ಪಾಣಿ ಬಿಡುದೇ ಇಲ್ಲ.
ಏ ಬೆಟ್ಟ
ಏ ಬೆಟ್ಟ, ಯಾಕೆ ಗುದ್ನೆ ಕೂತಿ ಮಗನೇ? ಹೊರಗ ಬಾ, ಹೊರಗ. ಏ ಪಕೀರಪ್ಪ, ಇಡುವಲೆ,
ಗೋಡ್ರ ಗೋಡ್ರಿ ಇಟ್ಟ ಬಿಡ್ರಿ.
ಕಡದೆ ಬಿಡುವಲೆ, ಹಾಕು. ಏ ಬೆಟ್ಟಪ್ಪ,
ಯಾಕೋ ಕಟ್ಟಪ್ಪ ಇಟ್ಟಾಗ ಶೆಟ್ಗೇರಿ ನೀನು?
ಬೆಟ್ಟಪ್ಪ, ನನ್ನ ಆಸ್ತಿ ನನಗ್ ಕೊಡ್ಲಾರ್ದೆ ಎಲ್ಲಾನು ನೀನು ಕುಂಡಿ ಬಿಡ್ಕಿಟ್ಕೊಂಡ್ ತಿರ್ಗಾಡಕತ್ತಿ. ನನ್ನ ಆಸ್ತಿ ನನಗ್ ಬರ್ದು ಕೊಟ್ಟಿ ಬರಬ್ರಿ ಬೆಟ್ಟಪ್ಪ, ನನ್ನ ಆಸ್ತಿ ನನಗ್ ಕೊಟ್ಟಿ ಬರಬ್ರಿ. ಇಲ್ಲಂದ್ರ ಎರಡು ಆಳ್ ತಂದಿನಿ, ಇವತ್ತು ನಿನ್ನ ಹುಟ್ಟಿಲ್ಲ ಅನಿಸ್ಬಿಡ್ತೀನಿ ನೋಡು ಬೆಟ್ಟಪ್ಪ.
ನಿನ್ನ ಆಸ್ತಿ ತಗೊಂಡ್ ನಾ ಏನ ಮಾಡ್ಲಿ? ನಿನ್ನ ಆಸ್ತಿ ನಿನಗೆ ಕೊಡ್ತೀನಿ ನಾನು.
ನನ್ನ ಆಸ್ತಿ ಕೊಡಂಗಿತ್ತಂದ್ರ ಇಷ್ಟು ದಿನ ಇದೆಲ್ಲ ಬೆಳೆದಿದ್ದು ನಿನ್ನ ಕುಂಡಿ ಬಿಡಕ್ ಇಟ್ಕೊಂಡ್ ಕೂತಿ, ಇದೊಂದು ಆನಿ ಅಂತದು ಆನಿ ಇಟ್ಕೊಂಡ್ ಕಿರಿಗಿ ಇಲ್ಲಾರ್ದು ಪೌರುಷ ತೋರ್ಸಿದ್ರ ನಾ ಕೇಳಂಗಿಲ್ಲ. ನನ್ನ ಆಸ್ತಿ ನನ್ ಕೊಟ್ಟಿ ಬರಬರಿ ಅದ
ಅಯ್ಯೋ
ಬೆಟ್ಟಪ್ಪ, ನನ್ನ ಆಸ್ತಿ ನನಗ್ ಬೇಕು ಇವತ್ತ.
ಏ ಗೋಡ್ರಿ ಬಿಟ್ಟು ಬಿಡ್ರಿ, ನನ್ನ ಕುಂಡಿ ಪುಕ್ಕು ಪುಕ್ಕು ಅನ್ಲಾಕತ್ತದ್ರಿ.
ಏ ಒಮ್ಮನ ತಿಂತೀರಿ, ಒಮ್ಮನ ತಿಂದಿಕೆರೆ ಕುಂಡಿ ಪುಕ್ಕು ಪುಕ್ಕು ಮಾಡ್ಕೊಳಕ್ ಬಂದಿರಿ ಇಲ್ಲಿ. ಇವತ್ತು ಬೆಟ್ಟಪ್ಪಂದು ಇದು ನೋಡ್ಬೇಕಾಗ್ಯದ, ತಿಂಡಿ ನೋಡ್ಲಕ್ ಬಂದೀವಿ ನಾವು.
ನಾಟಕ ರೀ ತಿಂಡಿರಿ.
ಹಾ, ಬೆಟ್ಟಪ್ಪನ ತಿಂಡಿ ನೋಡ್ಬೇಕಾಗ್ಯದ. ಈ ಕೊತ್ತಲಿಗೆ ಕೆಡುವ ಅಲೆ
ಏ
ನೋಡ್ ಬೆಟ್ಟಪ್ಪ, ಇಲ್ಲಿ ಜರದಾಗ
ಸಾಕ್ ಬಿಡ್ರಿ, ನಾ ಈ ಕೊತ್ಲಿನ ತಡಕ್ ಆಗಲ್ರಿ.
ಏನು ನಿನ್ನ ಧೈರ್ಯದ ಮ್ಯಾಗ ಆ ಕೊತ್ತಲಿನ ಕೆಡುತ್ತಾನಂತ ನಾ ಮಾಡಿದ್ದೆ.
ಈ ಅಡ್ಸಿನ ಮಗನ ಜೊತೆ ಅದಕ್ಕ ಬರ್ಲಾಕ್ ಒಲ್ಲೆ ಅಂತೀವಿ ನಾವು. ಈಗ ನೋಡ್ ನೀ ನಮ್ಮ ಸೊಂಟ ಚುಳುಕ್ ಚುಳುಕ್ ಅನ್ಲಕತ್ತದ. ಅಪ್ಪಂದು ಸೊಂಟ ಚುಳುಕ್ ಚುಳುಕ್ ಅನ್ಲಕತ್ತಿತ್ತು, ನಂದು ಆಯ್ತು ನೋಡಿ. ತಮ್ಮದಾಗ ನಾನು ಸೊಂಟ ಮುರಿದಿಟ್ರು.
ಪಪ್ಪ್ಯ ತಗೋರ್ಲೆ ಇವನ, ಬಾಳ್ ಕಿಸಿಲಾಕತ್ತ ನೀವ.
ನೋಡ್ರ ಏನ್ರಿ ಇವನ್ ಆತಾರ್ರಿ ಇದು
ನಮ್ಮ ಅಣ್ಣದನೇ ಬೆಟ್ಟಪ್ಪ ಇವ.
ಹಿಂಗ್ರಿ?
ಹಾ ಬೆಟ್ಟಪ್ಪ, ನನ್ನ ಆಳುಗಳಿಗೆ ಕಣ್ಣು ಕಿಸ್ತು ಅದು ನೋಡಿದ್ರ ನಡೆಯಂಗಿಲ್ಲ.
ಯಪ್ಪು.
ಇವತ್ತ ನಿನ್ನ ಹುಟ್ಟಿಲ್ಲ ಅನಿಸ್ಬಿಡ್ತೀನಿ ಬೆಟ್ಟಪ್ಪ, ತಿಳ್ಕೊಂಡು ನೋಡು.
ಲಗ್ನ ಮೂರ್ತಿಲ್ಲ ತಗೊಂಡ್ ಏನ್ ಮಾಡ್ತೀನಿ ನೀನು? ನಾಳೆ ಸತ್ರು ಅದು ಆಸ್ತಿ ನನಗ ಬರೋದು.
ಅಂದ್ರ ನನಗ ಲಗ್ನ ಮುಹೂರ್ತ ಇಲ್ಲ ಅಂತೇಳಿ ನನ್ನ ಆಸ್ತಿ ಇಟ್ಟು ತಿನ್ಬೇಕಂತ ಗಂಟು ಬಿದ್ದೇನೋ ಕಟ್ಟ ಬೆಟ್ಟಪ್ಪ.
ಇಲ್ಲಿ ತಗೋರೋ ಕಟ್ಟಪ್ಪ.
ಇಂಥ ಚಟಕ್ಕೆ ನಿಮ್ಮಂತವ್ರು ಉದ್ಧಾರ ಆಗಕತ್ತಿಲ್ಲ, ಅದನ್ನ ಅರ್ಥ ಮಾಡ್ಕೋ ಬೆಟ್ಟಪ್ಪ. ನೋಡ್ ಬೆಟ್ಟಪ್ಪ, ನಿನ್ನ ಆಳಿಗೆ ಒಂದೇ ಏಟಿಗೆ ಮಣ್ಣು ಮುಕ್ಕಿಸ್ತೀನಿ ಇವತ್ತ. ಇವತ್ತು ನೀರು ನೋಡಕ್ಕಿಲ್ಲ, ಒಂದೇ ಏಟಿಗೆ. ಬೆಟ್ಟ ಬಾಲೆ ಮಗನೇ, ಇವತ್ತು ನೀನು ಬಿಟ್ಟು ಮಗನೇ ಅಲ್ಲ ನಾನು.
ಆಳಿನ ಕಳಿಸಿ ಆಳಿನ ಮಗನೇ, ನುಂಗಿ ಬಿಡ್ತೀನಿ ನುಂಗಿ.
ಯಪ್ಪ ಯಪ್ಪ ತಮ್ಮ ಬೇಡಲೇ, ಸೈ ಕೊಡ್ತೀನಿ ತಮ್ಮ. ಯಪ್ಪ ಯಪ್ಪ ಬೇಡಲೇ ತಮ್ಮ, ಸೈ ಕೊಡ್ತೀನಿ.
ನೋಡ್ ಬೆಟ್ಟಪ್ಪ, ಇವತ್ ಸಂಜಿಕ ಊರನ ಮಂದಿಗೆ ನ್ಯಾಯ ಕೊಡಿಸ್ತೀನಿ. ಅಲ್ಲಿ ಏನಾರ ಕಿಸಾಮತಿ ಮಾಡ್ದಿ ನಡೆಸಿಕೊಡಂಗಿಲ್ಲ ಬೆಟ್ಟಪ್ಪ. ಇವತ್ತು ನನ್ನ ಕಾಗದ ಪತ್ರಕ್ಕೆ ಸಹಿ ಆಗ್ಬೇಕು, ನನ್ನ ಆಸ್ತಿ ನನಗೆ ಸೇರ್ಲೇಬೇಕು. ಎಲ್ಲಾರ ನನಗೆ ಲಗ್ನ ಇಲ್ಲ ಮುಹೂರ್ತ ಇಲ್ಲ ಅಂತೇಳಿ ನೀನು ನಾಟಕ ಮಾಡಿದ್ರೆ ನಡೆಸಿಕೊಡಂಗಿಲ್ಲ ನಾನು. ಇವತ್ತು ನಿಂದರ ಆಲಿ ನಂದರ ಆಲಿ ಹಾಗೆ ಹೋಲಿ ಇವತ್ತ.
ಕೊಡ್ತೀನಿ ತಗೋಲೇ ಕಟ್ಟಪ್ಪ, ಕೊಡ್ತೀನಿ. ನಿನ್ನ ಆಸ್ತಿ ನಿನ್ಗ ಕೊಡ್ತೀನಿ ಕಟ್ಟಪ್ಪ. ನನ್ನ ಜೀವಕ್ಕೆ ಅಪಾಯ ಮಾಡವಲ್ಲೇ ಕಟ್ಟಪ್ಪ.
ನಿನ್ನ ನನಗ ನೀ ಅಂಜಿಸ್ಬೇಕನ್ನಾದ್ರೆ ನನಗ ಅಂಜಿಸ್ಬೇಕಂತ ಮಾಡಿ ಮಗನ.
ಏ ಕೊತ್ತಲಿ, ಸರಿ ಸರಿ ಅಲೇ.
ಏ ಯಾಕಲೆ?
No, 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 no.
ಇಲ್ಲಿ ತನಕ ವಿಡಿಯೋ ನೋಡ್ರಿ. ಇದೊಂದು ಕಾಮಿಡಿ ರೂಪದಾಗ ಈ ತರ ಆಸ್ತಿಗಾಗಿ ಜಗಳ ನಡೀತಾವ ಅಂತೇಳಿ ಇದೊಂದು ಸಣ್ಣದೊಂದು ಕತಿ ಮಾಡಿ ಕಾಮಿಡಿ ರೂಪದಾಗ ತೋರಿಸಿವಿ ನಾವು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತೀರಿ.
ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.
ಗಂಟೆ ಹೊಡ್ರಿ, ಯಾರು ಮರಿಬ್ಯಾಡ್ರಿ.